ಈಗ ನಾವಿರುವ ಜಾಗದ ಹೆಸರು ಮಂಡವಳ್ಳಿ ಅಂತ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಮಂಡವಳ್ಳಿಯ ಸೇತುವೆ. ಇದು Sharavati ಯ ಹಿನ್ನೀರಿನ ಪ್ರದೇಶ ಇದು. ಇಲ್ಲಿ ನೀರು ತುಂಬ್ಕೊಳ್ಳುತ್ತೆ. ಇಲ್ಲಿ ಈ ನೀರು ತುಂಬಿಕೊಂಡು ನೀರಡಿಗೆ ಹೆಚ್ಚು ಕಡಿಮೆ ಒಂದು 6 ತಿಂಗಳಿಂದ 8 ತಿಂಗಳು ಇದ್ದರೂ ಕೂಡ ನೋಡಿ ಸೇತುವೆ ಎಷ್ಟು ಗಟ್ಟಿಯಾಗಿದೆ ಅಂತ. ಇದು ನೋಡಿ, ಇದು ಪಕ್ಕಾ ಮಲೆನಾಡಿನ ಅಂಕು ಡೊಂಕಿನ ರಸ್ತೆಗೆ ಒಂದು ಉದಾಹರಣೆ. ಹೇಗೆ ಅಂಕು ಡೊಂಕಾಗಿ ರಸ್ತೆಗಳಿದೆ ನೋಡಿ ಇಲ್ಲಿ. ನಾವಿವಾಗ ಮಾವಿನಗುಂಡಿ ಹತ್ರ ಬಂದಿದ್ದೀವಿ.
ಸೇಮ್ ದೇವಿ ಮನೆ ಘಾಟೆ ನೆನಪಾಗ್ತದೆ.
ಇದು ಮಾವಿನಗುಂಡಿ ಜಲಪಾತ. ಇಲ್ಲೂ ಕೂಡ ನೀರಿಲ್ಲ ನೋಡಿ.
ಯಾವುದು? ಅದೇ ಅದೇ. ಹ್ಞೂ.
ನಾವು ಮಾವಿನಗುಂಡಿಯಲ್ಲಿದ್ದೀವಿ. ಮಾವಿನಗುಂಡಿಯ ಭೂಮಿಕಾ ಹೋಟ್ಲು ಅಂತ ಇಲ್ಲಿ ಬಂದು ಸ್ವಲ್ಪ ಹೊಟ್ಟೆ ತುಂಬಿಸ್ಕೊಳ್ಳೋಣ ಅಂತ ಒಬ್ಬರು ಇಡ್ಲಿ ತಿಂತಾ ಇದ್ದೀವಿ ನೋಡಿ. ಚೆನ್ನಾಗಿದೆ ರುಚಿ. ಇಲ್ಲಿಂದ ಮುಂದೆ ಜೋಗ ಹೋಗಿ ಜೋಗದಿಂದ ಮುಂದಕ್ಕೆ ನಾವು ಹೋಗೋರಿದ್ದೀವಿ.
ನಾವಿವಾಗ ಜೋಗ ಜಲಪಾತದಲ್ಲಿದ್ದೇವೆ. ವಿಶ್ವವಿಖ್ಯಾತ ಹೆಸರಾಂತ ಜೋಗ ಜಲಪಾತ. ಇದನ್ನ ಕೇಳದೆ ಇರೋರೇ ಇಲ್ಲ. ಅಲ್ಲಿದ್ದೀವಿ ನಾವಿವಾಗ. ಇಲ್ಲೆಲ್ಲ ಅಭಿವೃದ್ಧಿ ಕಾರ್ಯಗಳು ಭಾಳ ನಡೀತಾ ಇದೆ. ನಾವಿವಾಗ ಜೋಗ ಜಲಪಾತಕ್ಕೆ ಬಂದಾಯಿತು. ಇಲ್ಲಿ 10 ರೂಪಾಯಿ ಎಂಟ್ರೆನ್ಸ್ ಫೀಸು. ಎಂಟ್ರೆನ್ಸ್ ಫೀಸನ್ನು ಕೊಟ್ಟು ಒಬ್ಬ ವ್ಯಕ್ತಿಗೆ 10-10 ರೂಪಾಯಿ. ಸೊ ಅಲ್ಲಿಂದ ಈ ಕಡೆಗೆ ಬರ್ತಾ ಇದ್ದೀವಿ. Uttara kannada ಜಿಲ್ಲೆ ಹಾಗೂ shomogga ಜಿಲ್ಲೆಯ ನಡುವೆ ಇರುವಂಥ ಜೋಗ ಜಲಪಾತ 962 ಅಡಿ ಎತ್ತರದಿಂದ ಧುಮ್ಮಿಕ್ಕುತ್ತೆ ಅಂತ ದಾಖಲೆಗಳು ಹೇಳ್ತವೆ. ಇದು ನೋಡಿ, ಇದು ಜೋಗ ಜಲಪಾತ. ಇಲ್ಲಿ ಮೊದಲನೇದು ರಾಜ, ಆಮೇಲೆ ಅಲ್ಲಿ ಕಿರುವಾಗಿ ಅರ್ಧದಿಂದ ಬೀಳ್ತಾ ಇರೋದು ರಾಣಿ, ಮೂರನೇದು ರೋರರು, ನಾಲ್ಕನೇದು ರಾಕೆಟು. ರೋರರ್ ಹಾಗೂ ರಾಕೆಟು ನೀರಿದೆ ನೋಡಿ. ಅಲ್ಲೊಂದು ಮಾಯನಗುಂಡಿ ಜಲಪಾತ ಅಂತ ಹೇಳ್ತಾರೆ ಅಲ್ಲಿ ನೋಡಿ.
ನೀರೇ ಬೀಳೋದು ಕಾಣೋದಿಲ್ಲ.
ನಾವು ಜೋಗ ಜಲಪಾತವನ್ನು ನೋಡ್ಕೊಂಡು ಬಂದ್ವಿ. ಜೋಗ ಜಲಪಾತವನ್ನು ನೋಡಿದ ನಂತರ ನನಗೆ ಅನಿಸಿದ್ದು ಅಂತಂದರೆ ತುಂಬ ಅಧ್ವಾನಮಯ ಆಗಿದೆ ಅಲ್ಲಿ. ಕರ್ನಾಟಕದ ಪ್ರವಾಸೋದ್ಯಮ ಇಲಾಖೆ ಹಲವಾರು ಕಾಮಗಾರಿಗಳನ್ನ ಕೈಗೊಳ್ತಾ ಇದೆ. ಆದರೆ ತುಂಬ ರಾಡಿ ರಾಡಿಯಾಗಿ ಅಲ್ಲಿ ಸರಿಯಾದ ಮಾರ್ಗದರ್ಶನ ಕೊಡೋರಿಲ್ಲ. ನೀವು ಕರೆಕ್ಟಾಗಿರೋ ವ್ಯೂಗೆ ನೋಡೋಕೆ ಹೋದರೆ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಸು ಬಂದು ನಿಮ್ಮನ್ನು ಬೇರೆ ಕಡೆ ಕಳಿಸ್ತಾರೆ. ಸರಿಯಾದ ವ್ಯೂ ಇರೋದನ್ನ ಬಿಟ್ಟು ಇನ್ಯಾವುದೋ ಸರಿಯಾಗಿ ಜಲಪಾತ ಕಾಣದೇ ಇರೋವಂತಹ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾರೆ. ಹೀಗಾಗಿ ನೀವು ಅಲ್ಲಿಗೆ ಹೋಗೋದು ಅಷ್ಟು ವರ್ತ್ ಅಲ್ಲ ಅಂತ ಅನಿಸುತ್ತೆ. ನಿಮಗೆ ಒಬ್ಬ ವ್ಯಕ್ತಿಗೆ 10 ರೂಪಾಯಿ ಅಂತ ತಗೊಂಡ್ರೂ ಕೂಡ ನಮಗೆ ಅಲ್ಲಿ ಒಳ್ಳೆಯ ಅನುಭವ ಸಿಗಲ್ಲ. ಸೆಕ್ಯೂರಿಟಿ ಗಾರ್ಡ್ಗಳು ಕೂಡ ಸರಿಯಾಗಿ ನಮ್ಮ ಜೊತೆಗೆ ವರ್ತಿಸೋದಿಲ್ಲ. ಹೀಗಾಗಿ ಜೋಗ ಜಲಪಾತಕ್ಕೆ ಬರೋರು ಸ್ವಲ್ಪ ಆಲೋಚನೆ ಮಾಡಿ ಬರೋದು ಇಂಪಾರ್ಟೆಂಟು. ಹಾಗೆ ನಮ್ಮ ಪ್ರವಾಸೋದ್ಯಮ ಇಲಾಖೆ ಇರ್ಬೋದು ಅಥವಾ ಸಂಬಂಧಪಟ್ಟ ಇಲಾಖೆಗಳು ಇಂತಹ ಸ್ಥಳಗಳ ಅಭಿವೃದ್ಧಿಗೆ, ಇಂತಹ ಸ್ಥಳಗಳಲ್ಲಿ ಜನಸ್ನೇಹಿ ಸೆಕ್ಯೂರಿಟಿ ಗಾರ್ಡ್ಗಳ ನೇಮಕಕ್ಕೆ ಮುಂದಾಗೋದು ಭಾಳ ಇಂಪಾರ್ಟೆಂಟು. ಜೋಗ ಜಲಪಾತಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದು ಸಂಗತಿ ನಾನು ಗಮನಿಸಿದೆ, ಅದನ್ನು ಕೂಡ ಹೇಳಲೇಬೇಕು. ಜೋಗ ಜಲಪಾತದಲ್ಲಿ ಹಲವರ ಪ್ರತಿಮೆಗಳಿದೆ. ಹಲವು ರಾಜಕೀಯ ನಾಯಕರು ಹಾಗೂ ಜೋಗಕ್ಕೆ ಸಂಬಂಧ ಪಡದೇ ಇರುವಂಥವರ ಪ್ರತಿಮೆಗಳನ್ನು ಕೂಡ ನಾನು ಜೋಗದಲ್ಲಿ ನೋಡಿದೆ. ಆದರೆ ಜೋಗ ಜಲಪಾತದಲ್ಲಿ ವಿಶೇಷವಾಗಿ ಪ್ರತಿಮೆ ಮಾಡಬೇಕು ಅಂತಿದ್ದರೆ ಜೋಗದ ಆಳ್ವಿಕೆ ಯಾರ ಅಡಿಯಲ್ಲಿತ್ತೋ ಅಂಥವ್ರದ್ದು ಮಾಡ್ಬೋದು, ಅಥವಾ ಇಲ್ಲಿನ ಸಾಂಸ್ಕೃತಿಕ ನಾಯಕರ ಪ್ರತಿಮೆ ಮಾಡುವ ಅಗತ್ಯ ಇದೆ. ಜೋಗದಲ್ಲಿ ಬಹುತೇಕ ಜೋಗ ಏನು ಇರುತ್ತಲ್ಲ ಅದು ಗೇರುಸೊಪ್ಪೆಯ ಕಾಳುಮೆಣಸಿನ ರಾಣಿ ಚೆನ್ನಭೈರಾದೇವಿ ಅಥವಾ ಗೇರುಸೊಪ್ಪೆಯ ಆಳ್ವಿಕೆಯಲ್ಲಿತ್ತು. ಸೊ ಗೇರುಸೊಪ್ಪೆಯ ರಾಣಿ ಚೆನ್ನಭೈರಾದೇವಿಯ ಪ್ರತಿಮೆಯನ್ನು ಮಾಡ್ಬೋದು. ಅದೇ ರೀತಿ ಇಲ್ಲಿ ಗೇರುಸೊಪ್ಪೆ ನಂತರ ಕೆಳದಿಯ ಶಿವಪ್ಪ ನಾಯಕನ ಆಳ್ವಿಕೆ ಇರ್ಬೋದು ಅಥವಾ ಕೆಳದಿ ಅರಸರು ಇರ್ಬೋದು, ಅವರ ಆಳ್ವಿಕೆ ಅಡಿಯಲ್ಲಿ ಬಂತು. ಸೊ ಕೆಳದಿ ಶಿವಪ್ಪ ನಾಯಕನ ಪ್ರತಿಮೆಯನ್ನು ಕೂಡ ಅಲ್ಲಿ ಮಾಡ್ಬೋದು. ಅದೇ ರೀತಿ ಇನ್ನೊಂದು ಪ್ರಮುಖ ಸಂಗತಿ ಅಂದರೆ ಜೋಗದ ಏನು ಜೋಗ ಜಲಪಾತವನ್ನು ನಾವು ನೋಡ್ತೀವಲ್ಲ, ಆ ಪ್ರದೇಶ ಇರೋದು shomogga ಜಿಲ್ಲೆ ವ್ಯಾಪ್ತಿಯಲ್ಲಿ. ಸೊ shomogga ಜಿಲ್ಲೆ ಅಂದ್ಕೊಂಡ್ರೆ ನಮಗೆ ರಾಷ್ಟ್ರಕವಿ Kuvempu ಅವ್ರು ನೆನಪಾಗ್ತಾರೆ. ಈ ಮಣ್ಣಿನ ಮಗ ರಾಷ್ಟ್ರಕವಿ Kuvempu ಅವರ ಪ್ರತಿಮೆಯನ್ನು ಮಾಡೋ ಅಗತ್ಯ ಇದೆ. ಯಾಕೆಂದರೆ ಈಗಾಗಲೇ talaguppa ಟ್ರೈನಿಗೆ ನಾವು ವಿಶ್ವಮಾನವ ಎಕ್ಸ್ಪ್ರೆಸ್ ಅಂತ ಮಾಡಿದ್ದೀವಿ. ಸೊ ಜೋಗ ಜಲಪಾತದಲ್ಲಿ ವಿಶ್ವಮಾನವ Kuvempu ಅವರ ಪ್ರತಿಮೆಯನ್ನು ಕೂಡ ಮಾಡೋ ಅಗತ್ಯ ಇದೆ. ಇದನ್ನು ಹೊರತುಪಡಿಸಿದರೆ ನೀವು ಶಿವಮೊಗ್ಗದಲ್ಲೇ ಅಥವಾ ಶಿವಮೊಗ್ಗ ಜಿಲ್ಲೆಯಲ್ಲೇ ಕೆಲಸ ಮಾಡಿದಂಥ ಶಾಂತವೇರಿ ಗೋಪಾಲಗೌಡ ಇರ್ಬೋದು, ಅವರ ಪ್ರತಿಮೆಯನ್ನು ಕೂಡ ಮಾಡ್ಬೋದು. ಈ ಪ್ರತಿಮೆಗಳನ್ನು ನೀವು ಮಾಡಿದರೆ ಅಥವಾ ಇನ್ನು ಪ್ರಮುಖವಾಗಿ ಜೋಗಕ್ಕೆ ಹೆಚ್ಚಿನ ಮಹತ್ವವನ್ನು ತಂದುಕೊಟ್ಟಂತಹ ಅಂತಾರಾಷ್ಟ್ರೀಯ ಮಟ್ಟದ ಎಂಜಿನಿಯರ್ ಆಗಿದ್ದ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಪ್ರತಿಮೆಯನ್ನು ಕೂಡ ಇಲ್ಲಿ ತಯಾರು ಮಾಡ್ಬೋದು. ಇದನ್ನು ಮಾಡಿದರೆ ಈ ನೆಲದ ವ್ಯಕ್ತಿಗಳಿಗೆ ಅಥವಾ ಜೋಗಕ್ಕೆ ಪ್ರಾಮುಖ್ಯತೆ ಪ್ರಾತಿನಿಧ್ಯ ತಂದುಕೊಟ್ಟವರಿಗೆ ಒಂದು ನ್ಯಾಯ ಒದಗಿಸ್ದಂಗೆ ಆಗುತ್ತೆ. ಅದು ಬಿಟ್ಟು ಯಾವುದೋ ರಾಜಕಾರಣಿಗಳು ಅಥವಾ ಇನ್ಯಾರ್ದೋ ಪ್ರತಿಮೆ ತಂದು ಇಲ್ಲಿ ಇಟ್ಟರೆ ಸುಮ್ಮನೆ ಯಾವುದಕ್ಕೂ ಸಂಬಂಧ ಇಲ್ಲದಂಥ ವ್ಯಕ್ತಿಗಳ ಪ್ರತಿಮೆಯನ್ನು ಮಾಡಿದಂತಾಗತ್ತೆ. ಸೊ ಸರ್ಕಾರ ಇರ್ಬೋದು ಅಥವಾ ಜೋಗ ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಆಲೋಚನೆ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನೀವೇನು ಹೇಳ್ತೀರಿ? ಕಮೆಂಟ್ ಮಾಡಿ. ಯಾರ ಪ್ರತಿಮೆ ಜೋಗದಲ್ಲಿರಬೇಕು ಅದನ್ನ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಇದು ನೋಡಿ, ಜೋಗದ ಬೋಟಿಂಗ್ ನಡೆಯುವಂಥ ಸ್ಥಳ ಇದು. ಇಲ್ಲಿ ಬೋಟಿಂಗ್ ಸೌಲಭ್ಯ, ಪ್ರವಾಸಿಗರಿಗಾಗಿ ಬೋಟಿಂಗನ್ನು ಸೌಲಭ್ಯ ಕೂಡ ಇದೆ ಇಲ್ಲಿ. ಇದೇ ನೀರು ಮುಂದೆ ಮಹಾತ್ಮ ಗಾಂಧಿ ವಿದ್ಯುದಾಗಾರಕ್ಕೆ ಹೋಗುತ್ತೆ ಕೆನಾಲ್ ಮೂಲಕ. ಅಲ್ಲಿ ವಿದ್ಯುತ್ ಉತ್ಪಾದನೆ ಮಾಡಿ ಇಡೀ ನಮ್ಮ ಕರ್ನಾಟಕಕ್ಕೆ ಸಾಕಾಗುವಷ್ಟು ವಿದ್ಯುತ್ತನ್ನು ಇದು ಒಂದೇ ನದಿ ಕೊಡುತ್ತೆ. ನೋಡಿ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇದು ರನ್ ಆಫ್ the river ಅಂತ ಹೇಳ್ತಾರೆ. ಅಂದ್ರೆ ಏನು Sharavati ಅಣೆಕಟ್ಟಿದೆಯಲ್ಲ ಲಿಂಗನಮಕ್ಕಿ, ಅಲ್ಲಿ ನೀರು ಅದರ ಹಿಂದ್ಗಡೆ ಇರುವಂತಹ ಪ್ರದೇಶದ ನೀರು ಇದು ಕೂಡ ವೇಸ್ಟ್ ಆಗಬಾರ್ದು ಅಂತ ಹೇಳಿ ಇದಕ್ಕೆ ಒಂದು ಕೆನಾಲ್ ಮಾಡಿ ಒಂದು ಬಂದರ ಚಿತ್ರ ನಿರ್ಮಾಣ ಮಾಡಿ ಅದನ್ನ ಕೊಳವೆ ಮೂಲಕ ಹಾಯಿಸಿ ಮುಂದೆ ಮಹಾತ್ಮ ಗಾಂಧಿ ವಿದ್ಯುದಾಗಾರಕ್ಕೆ ಅಲ್ಲಿಗೆ ಒಯ್ದು ಅಲ್ಲಿ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ. ನಿಮ್ಗೆ ಇಲ್ಲಿ ಎದುರುಗಡೆ ನೋಡಿ ಕಾಣಿಸ್ತಿರ್ಬೋದು, ಇಲ್ಲಿ ಬೋಟಿಂಗ್ ವ್ಯವಸ್ಥೆಗಳು ಕೂಡ ಇದೆ. ಇಲ್ಲಿ ಪ್ರವಾಸಿಗರಿಗೆ ವಿವಿಧ ದರಗಳು ಕೂಡ ಇದೆ ಇಲ್ಲಿ. ಈ ದರಗಳದ ಟಿಕೆಟನ್ನು ಪಡೆದು ನೀವು 20 ನಿಮಿಷ, ಅರ್ಧ ಗಂಟೆ ಹೀಗೆ ಬೋಟಿಂಗ್ ಕೂಡ ಮಾಡ್ಬೋದು. ನೋಡಿ, ಅಲ್ಲಿ ನಿಮಗೆ ಪ್ರವಾಸಿಗರು ಬೋಟಿಂಗ್ ಮಾಡ್ತಾ ಇರೋದು ಕಾಣಿಸ್ತಾ ಇರ್ಬೋದು.
ನಿಮ್ಗೆಲ್ರಿಗೂ ಕಾರ್ಗಿಲ್ ಗೊತ್ತು, ಇದು kargal. ಇದು shomogga ಜಿಲ್ಲೆಯ ಸಾಗರ ತಾಲೂಕಿನ ಜೋಗ ಜಲಪಾತದ ಬಳಿಯಲ್ಲೇ ಇರುವಂಥ ಊರು ಕಾರ್ಗಲ್ಲು. ಇಲ್ಲಿ ಕಾರ್ಗಲ್ ಅಂದ ತಕ್ಷಣ ನಮ್ಗೆ ಕಾರ್ಗಿಲ್ ನೆನಪಾಗುತ್ತೆ. ಅದಕ್ಕೆ ಭಾಳ ವಿಶೇಷ ವಿಭಿನ್ನ ಅನ್ಸೋದು ಈ ಊರು. ಒಂದು ಪುಟ್ಟ ಊರು ಇದು. ಈ ಭಾಗಕ್ಕೆಲ್ಲ ಅಗತ್ಯ ವಸ್ತುಗಳನ್ನು ಕೊಳ್ಳುವಂಥ ಸ್ಥಳ.
ಈಗ ನಾವಿರುವ ಜಾಗದ ಹೆಸರು ಮಂಡವಳ್ಳಿ ಅಂತ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಮಂಡವಳ್ಳಿಯ ಸೇತುವೆ. ಇದು Sharavati ಯ ಹಿನ್ನೀರಿನ ಪ್ರದೇಶ ಇದು. ಇಲ್ಲಿ ನೀರು ತುಂಬ್ಕೊಳ್ಳುತ್ತೆ. ಇಲ್ಲಿ ಈ ನೀರು ತುಂಬ್ಕೊಂಡು ನೀರಡಿಗೆ ಹೆಚ್ಚು ಕಡಿಮೆ ಒಂದು 6 ತಿಂಗಳಿಂದ 8 ತಿಂಗಳು ಇದ್ದರೂ ಕೂಡ ನೋಡಿ ಸೇತುವೆ ಎಷ್ಟು ಗಟ್ಟಿಯಾಗಿದೆ ಅಂತ. ಇದೊಂದು 60-70 ವರ್ಷದ ಹಿಂದೆ ಅಥವಾ ಅದಕ್ಕೂ ಹಿಂದೆ ನಿರ್ಮಾಣ ಆದಂಥ ಸೇತುವೆ. ಮುಂಚೆ ಜೋಗದಿಂದ ಭಟ್ಕಳಕ್ಕೆ ಹೋಗುವಂಥ ರಸ್ತೆ ಆಗಿತ್ತಂತೆ ಇದು. ನೋಡಿ ಇನ್ನೂ ಎಷ್ಟು ಗಟ್ಟಿಮುಟ್ಟಾಗಿದೆ ಅಂತ ನೋಡಿ. ಮುಂದೆ ನೀವು ಅಲ್ಲೊಂದಷ್ಟು ದನಗಳೆಲ್ಲ ಮೇಯ್ತಾ ಇರೋದು ಕಾಣ್ಬೋದು. ಆದರೆ ಆ ಕಡೆಗೆ Sharavati ನದಿ ಇದೆ. ಇಲ್ಲಿ ಗದ್ದೆಗಳನ್ನು ಕೂಡ ಬೆಳೀತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಳಬರ ಟೆಕ್ನಾಲಜಿಯೇ ಬೇರೆ.